ಕನ್ನಡಿಗರಾದ ನಾವು ನೀವೆಲ್ಲರೂ ಯಾವುದೇ ಜಾತಿ, ಮತ, ಧರ್ಮ, ಭೇದ ಭಾವ ಎಲ್ಲವನ್ನ ತೊರೆದು ಅತಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸಬೇಕು. ಸ್ನೇಹಿತರೆ, ಆದ್ರೆ ಈಗ ಕನ್ನಡದ ಸ್ಥಿತಿ ಬದಲಾಗಿದೆ. ಏಕೆಂದರೆ ಇತರ ಭಾಷಿಕರ ದಬ್ಬಾಳಿಕೆ ಹೆಚ್ಚಾಗಿದೆ. ಕನ್ನಡಿಗರಿಗೆ ಉದ್ಯೋಗ ದೊರಕುವುದು ಕಷ್ಟಕರವಾಗಿದೆ. ಎಂದೆಂದಿಗೂ ನಾವು ಕನ್ನಡವನ್ನ ಬಿಟ್ಟು ಕೊಡಬಾರದು. ಹಾಗಂತ ಬೇರೆ ಭಾಷೆಯನ್ನ ಕಲಿಯುವುದು ತಪ್ಪು ಅಂತ ಹೇಳ್ತಾ ಇಲ್ಲ. ಬೇರೆ ಭಾಷೆಯನ್ನ ಕಲಿತು ಕನ್ನಡವನ್ನ ಮರೆಯುವುದು ತಪ್ಪು ಅಂತ ಹೇಳ್ತೀನಿ. ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕನ್ನಡಕ್ಕಾಗಿ ಹೋರಾಡೋಣ. ಈ ಕನ್ನಡ ತಾಯಿಯಾದ ಭುವನೇಶ್ವರಿ ದೇವಿಯ ಮಡಿಲಲ್ಲಿ ತೇಲಾಡುತ್ತಿರುವ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟ ಕವಿಗಳೆಂದರೆ Kuvempu, Da Ra Bendre, Shivaram Karanth, Masti Venkatesh Iyengar, V Kru Gokak, You R Ananthamurthy, Girish Karnad, Chandrashekhar Kambar. ಈ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟ ಕವಿಗಳನ್ನು ಕೂಡ ನಾವಿವತ್ತು ಸ್ಮರಿಸಬೇಕು. ಅದಲ್ಲದೆ ಸಂತರು, ದಾಸರು, ಶಿವಶರಣರು, ವಚನಕಾರರು ಕೂಡ ಕನ್ನಡ ಸಾಹಿತ್ಯದಲ್ಲಿ ಕೃತಿಗಳನ್ನ, ನಾಟಕಗಳನ್ನ, ಕಾದಂಬರಿಗಳನ್ನು ಕೂಡ ರಚಿಸಿದ್ದಾರೆ. ಸ್ನೇಹಿತರೆ, ನಮ್ಮ ಕನ್ನಡ ನಾಡಿಗೆ ಹದಿನೈದು ನೂರು ವರ್ಷಗಳ ಹಿಂದಿನ ಚರಿತ್ರೆ ಎಂದು ಹೇಳಲಾಗುತ್ತದೆ. ನೃಪತುಂಗನ ಆಸ್ಥಾನದ ಕವಿಯಾದ ಶ್ರೀ ವಿಜಯರು ರಚಿಸಿರುವ ಕವಿರಾಜ ಮಾರ್ಗವು ಕನ್ನಡದ ಮೊಟ್ಟ ಮೊದಲ ಕೃತಿಯಾಗಿದೆ. ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿದ ಮೇಲೆ ಸಾಯುವವರೆಗೂ ಕೂಡ ಕನ್ನಡಿಗನಾಗಿ, ಕನ್ನಡ ಭಾರತಾಂಬೆ ಹೆಮ್ಮೆಯ ಪುತ್ರನಾಗಿ ಬದುಕಿ ಬಾಳಬೇಕೆಂದು ಹೇಳುತ್ತಾ, ಭಾರತದಲ್ಲಿ ಹುಟ್ಟಲು ಪುಣ್ಯ ಮಾಡಿರ್ಬೇಕು, ಆದ್ರೆ ಕರ್ನಾಟಕದಲ್ಲಿ ಹುಟ್ಟಲು ತಪಸ್ಸು ಮಾಡಿರ್ಬೇಕೆಂದು ಹೇಳುತ್ತಾ, ಮತ್ತೊಮ್ಮೆ ಎಲ್ಲ ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.